ಇನ್ನು ಕಾಂಗ್ರೆಸ್ ವಿರುದ್ಧ BJP ಭರ್ಜರಿ ಸ್ಟ್ರಾಟಜಿಯನ್ನ ಮಾಡ್ತಾ ಇದೆ. ಕಾಂಗ್ರೆಸ್ನ ಘಟಾನುಘಟಿ 25 ನಾಯಕರ ಲಿಸ್ಟ್ ಅನ್ನ ಈಗ ರೆಡಿ ಮಾಡಿಕೊಳ್ಳಲಾಗಿದೆ. ಆ ಕ್ಷೇತ್ರದಲ್ಲೇ ಅವರನ್ನ ಕಟ್ಟಿ ಹಾಕಬೇಕು ಅನ್ನೋದ್ರ ಬಗ್ಗೆ ರಣತಂತ್ರ ಹೆಣೆಯಲಾಗ್ತಾ ಇದೆ. ಈಗ ಆ ನಾಯಕರನ್ನ ಆ ಕ್ಷೇತ್ರದಲ್ಲೇ ಕಟ್ಟಿ ಹಾಕಿದ್ರೆ ಅವರು ಬೇರೆ ಕಡೆ ಪ್ರಚಾರಕ್ಕೆ ಹೋಗೋದಿಲ್ಲ, ಪ್ರಚಾರಕ್ಕೆ ಹೋಗೋದಕ್ಕೆ ಸಾಧ್ಯ ಆಗೋದಿಲ್ಲ. ಅವರನ್ನ ಅಲ್ಲೇ ಕಟ್ಟಿ ಹಾಕೋದಕ್ಕೆ ಒಂದಷ್ಟು ರಣತಂತ್ರವನ್ನ ಹೆಣೆಯಲಾಗ್ತದೆ. ಹೇಗೆ ಅಂತ ಹೇಳಿದ್ರೆ, ಈ ಕ್ಷೇತ್ರಗಳಲ್ಲೇ ಹೆಚ್ಚು ಹೆಚ್ಚು ಪ್ರಚಾರ ಮಾಡೋದು, ಟಫ್ ಫೈಟ್ಗೆ ಸೂಚನೆಯನ್ನ ನೀಡಲಾಗಿದೆ. ಈ ಮೂಲಕ ಕಾಂಗ್ರೆಸ್ನ ನಾಯಕರನ್ನ ಅವರ ಕ್ಷೇತ್ರಕ್ಕೆ ಸೀಮಿತಗೊಳಿಸಬೇಕು ಅನ್ನುವ ತಂತ್ರ. 25 ಕ್ಷೇತ್ರಗಳನ್ನ ಆಯ್ಕೆ ಮಾಡಿಕೊಂಡು ಭರ್ಜರಿ ರಣತಂತ್ರವನ್ನ ಹೆಣೆಯಲಾಗಿದೆ. ಆ 25 ಕ್ಷೇತ್ರಗಳು ಹೈ ವೋಲ್ಟೇಜ್ ಕ್ಷೇತ್ರಗಳು. ಅದರಲ್ಲಿ ವರುಣಾದಿಂದ ಹಿಡಿದು ಅನೇಕ ಕ್ಷೇತ್ರಗಳನ್ನ ಈಗಾಗಲೇ ಲಿಸ್ಟ್ ಮಾಡಿಕೊಳ್ಳಲಾಗಿದೆ. ಈಗ DKಶಿ ಸ್ಪರ್ಧಿಸುವಂತಹ ಕ್ಷೇತ್ರ ಆಗಿರ್ಬೋದು, ಪ್ರಿಯಾಂಕ್ ಖರ್ಗೆ ಸ್ಪರ್ಧಿಸುವಂತಹ ಕ್ಷೇತ್ರ, DK Shivakumar ಸ್ಪರ್ಧಿಸುವಂತಹ ಕ್ಷೇತ್ರ, ಹೀಗೆ ಹೈ ವೋಲ್ಟೇಜ್ ಕ್ಷೇತ್ರಗಳನ್ನ ಇಟ್ಟುಕೊಂಡು ಆ ನಾಯಕರನ್ನ ಅಲ್ಲೇ ಕಟ್ಟಿ ಹಾಕಬೇಕು, ಬೇರೆ ಕಡೆ ಅವರು ಪ್ರಚಾರಕ್ಕೆ ಹೋಗಬಾರ್ದು, ಅಲ್ಲೇ ಸೀಮಿತಗೊಳಿಸಬೇಕು ಅನ್ನುವಂಥ ತಂತ್ರ. ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ಆಗಿರುವ ಚಿದಾನಂದ್ ಪಟೇಲ್ ಈಗ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಚಿದಾನಂದ್ ಪಟೇಲ್, ಈಗ ಅವರನ್ನ ಅಲ್ಲೇ ಕಟ್ಟಿ ಹಾಕಬೇಕು ಅನ್ನುವಂತಹ ತಂತ್ರವನ್ನ ಯಾವ ರೀತಿಯಾಗಿ ಹೆಣೆಯಲಾಗ್ತದೆ, ಏನ್ ಮಾಡ್ತಾರೆ ಇದಕ್ಕೆ ಅಲ್ಲಿಗೆ ಸೀಮಿತಗೊಳಿಸೋದಿಕ್ಕೆ, ಆ ಲಿಸ್ಟ್ ಯಾವುದು?
ನವಿತಾ ಜೈನ್, ಭಾರತೀಯ ಜನತಾ ಪಕ್ಷದ ಚುನಾವಣಾ ರಣತಂತ್ರದ ಭಾಗವಾಗಿ ಕಾಂಗ್ರೆಸ್ ಪಕ್ಷದ 25ಕ್ಕೂ ಹೆಚ್ಚು ನಾಯಕರನ್ನ, ಅದರಲ್ಲೂ ಕೂಡ ಘಟಾನುಘಟಿಗಳ ನಾಯಕರುಗಳು, ಹೈ ವೋಲ್ಟೇಜ್ ಕ್ಷೇತ್ರಗಳು ಮತ್ತು BJPಯ ವಿರುದ್ಧ ನಿರಂತರವಾಗಿ ಮತ್ತು ಸಂಘ ಪರಿವಾರದ ವಿರುದ್ಧ ನಿರಂತರವಾಗಿ ವಾಗ್ದಾಳಿ ನಡೆಸ್ತಾ BJPಗೆ ಇಷ್ಟು ದಿನ ಮುಜುಗರ ಮಾಡಿರ್ತಕ್ಕಂಥ ನಾಯಕರುಗಳ ಕ್ಷೇತ್ರಗಳಲ್ಲಿ ಎಲ್ಲ ಒಂದು ಕಡೆ ಭಾರತೀಯ ಜನತಾ ಪಕ್ಷ ಹೆಚ್ಚು ರಣತಂತ್ರವನ್ನ ರೂಪಿಸುವಂಥದ್ದು ಮತ್ತು ಅಲ್ಲಿ ಹೆಚ್ಚು ತಂತ್ರಗಾರಿಕೆಯನ್ನ ಮಾಡುವಂಥದ್ದು. ಆ ಮುಖಾಂತರ ಈ ನಾಯಕರುಗಳನ್ನ ಆಯಾ ಕ್ಷೇತ್ರಗಳಲ್ಲೇ ಸೀಮಿತಗೊಳಿಸಿ ಮತ್ತು ಆಯಾ ಕ್ಷೇತ್ರಗಳಲ್ಲಿ ಕಟ್ಟಿ ಹಾಕುವ ಒಂದು ತಂತ್ರವನ್ನ ರೂಪಿಸಿರುವಂಥದ್ದು. ಇದರಲ್ಲಿ ವಿಪಕ್ಷ ನಾಯಕ ಸಿದ್ದರಾಮಯ್ಯ ಸೇರಿದಂತೆ ಗೆಲ್ಲುವ ಗ್ಯಾರಂಟಿ ಇರತಕ್ಕಂಥ DK Shivakumar ಸೇರಿದಂತೆ, ಅಲ್ಲದೆ ಪ್ರಿಯಾಂಕ್ ಖರ್ಗೆ ಸೇರಿದಂತೆ ಒಟ್ಟು 25 ನಾಯಕರುಗಳು ಇರ್ತಕ್ಕಂಥದ್ದು. ಈ 25 ನಾಯಕರ ಕ್ಷೇತ್ರವನ್ನ ಭಾರತೀಯ ಜನತಾ ಪಕ್ಷ ಬಹಳಷ್ಟು ಸೀರಿಯಸ್ ಆಗಿ ತೆಗೆದುಕೊಂಡಿರುವಂಥದ್ದು. ಅಲ್ಲಿ ಬೇರೆ ಬೇರೆ ರೀತಿಯ ರಣತಂತ್ರಗಳು ರೂಪಿಸುವಂಥದ್ದು, ತಮ್ಮ ಅಭ್ಯರ್ಥಿಯನ್ನ ಮತ್ತಷ್ಟು ಸ್ಟ್ರಾಂಗ್ ಮಾಡಿಸುವಂಥದ್ದು ಮತ್ತು ಅಲ್ಲಿ ಚುನಾವಣಾ ಪ್ರಚಾರವನ್ನು ಬಿರುಸು ಮಾಡುವಂಥದ್ದು ಮತ್ತು ಇಂತಹ ಕ್ಷೇತ್ರಗಳಲ್ಲಿ ಸ್ಟಾರ್ ಪ್ರಚಾರಕರನ್ನು ಕರೆಸಿ ಅಲ್ಲಿ ಪ್ರಚಾರವನ್ನು ಮಾಡಿಸೋದು. ಈಗ ಉದಾಹರಣೆ ಚನ್ನಪಟ್ಟಣ ಕ್ಷೇತ್ರ
ಈಗ ಅಲ್ಲೇ ಸೀಮಿತಗೊಳಿಸಿದ್ರೆ BJPಗೆ ಆಗುವಂತಹ ಲಾಭ ಏನು?
ಹಲವರ ಕ್ಷೇತ್ರದಲ್ಲಿ ಕಟ್ಟಿ ಹಾಕುವ ಪ್ರಯತ್ನ ಮಾಡಿದ್ರೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಈ ನಾಯಕರುಗಳು ಚುನಾವಣಾ ಸ್ಟ್ರಾಟಜಿ ಮಾಡಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಜೊತೆಗೆ ಅವರು ತಮ್ಮ ಕ್ಷೇತ್ರಕ್ಕೆ ಫಿಕ್ಸ್ ಆಗ್ತಾರೆ. ಜೊತೆಗೆ ರಣತಂತ್ರವನ್ನ ರೂಪಿಸೋದ್ರಿಂದ ಎಲ್ಲ ಒಂದ್ ಕಡೆ BJPಯ ಸೋಲೋ ಅಭ್ಯರ್ಥಿ ಕೂಡ ಗೆಲ್ಲುವ ಸಾಧ್ಯತೆ ಇರ್ತಕ್ಕಂಥದ್ದು ಮತ್ತು ಈ ಘಟಾನುಘಟಿ ನಾಯಕರುಗಳು ತಮ್ಮ ಕ್ಷೇತ್ರದಲ್ಲಿ ಗೆಲುವು ಗ್ಯಾರಂಟಿ ಅಂತೇಳಿ ಒಂದಷ್ಟು ಆ ಕ್ಷೇತ್ರದ ಸಂಬಂಧಪಟ್ಟಾಗ ಅಷ್ಟೊಂದು ಏನು ಸೀರಿಯಸ್ ಆಗಿ ತೆಗೆದುಕೊಂಡಿರಲಿಲ್ಲ. ತಮ್ಮ ಕಾರ್ಯಕರ್ತರು ಮತ್ತು ಕೆಲವಷ್ಟು ನಾಯಕರುಗಳಿಗೆ ಮಾತ್ರ ಕ್ಷೇತ್ರದಲ್ಲಿ ಬಿಡಾರ ಹೂಡಲಿಕ್ಕೆ ಸೂಚನೆಯನ್ನು ಕೊಟ್ಟಿರ್ತಾರೆ. ಹಾಗಾಗಿ ಅಂತಹ ಕ್ಷೇತ್ರಗಳಲ್ಲಿ ಏನು ಭಾರತೀಯ ಜನತಾ ಪಕ್ಷ ಹೆಚ್ಚು ಶ್ರಮ ಹಾಕಿ ಹೆಚ್ಚು ತಂತ್ರಗಾರಿಕೆಯನ್ನು ಮಾಡಿ ತಮ್ಮ ಅಭ್ಯರ್ಥಿಯನ್ನ ಮತ್ತಷ್ಟು ಬಿರುಸಿನ ಪ್ರಚಾರವನ್ನು ಮಾಡಿಸುವ ಮುಖಾಂತರ ಮತ್ತು ಆ ಕ್ಷೇತ್ರದಲ್ಲಿ ಸ್ಟಾರ್ ಪ್ರಚಾರಕರ ಮುಖಾಂತರ ಪ್ರಚಾರ ಮಾಡಿಸುವಂಥದ್ದು ಮತ್ತು ಅಲ್ಲಿ ಇರ್ತಕ್ಕಂಥ ಕಾರ್ಯಕರ್ತರನ್ನ ಉರಿಗಳಿಸುವ ಮುಖಾಂತರ ಅಲ್ಲಿ ತಮ್ಮ ಅಭ್ಯರ್ಥಿಯನ್ನು ಕೂಡ ಗೆಲ್ಲಿಸುವ ಒಂದು ತಂತ್ರದ ಭಾಗವೂ ಹೌದು. ಜೊತೆಗೆ ತಮ್ಮ ಎದುರಾಳಿ, ಘಟಾನುಘಟಿ ಎದುರಾಳಿ ಮತ್ತು ಬದ್ಧ ಭಾರತೀಯ ಜನತಾ ಪಕ್ಷ ಮತ್ತು ಸಂಘ ಪರಿವಾರದ ವಿರೋಧಿಯಾಗಿರ್ತಕ್ಕಂಥ ಕಾಂಗ್ರೆಸ್ನ ಅಭ್ಯರ್ಥಿಗಳನ್ನ ಸೋಲಿಸುವ ಇದು ಮೊದಲ ಪ್ರಯತ್ನ ಅಂತ ಹೇಳಲಾಗ್ತಿದೆ. ಹಾಗಾಗಿ ಭಾರತೀಯ ಜನತಾ ಪಕ್ಷ ಕಾಂಗ್ರೆಸ್ ಪಕ್ಷದ 25 ನಾಯಕರನ್ನ ಟಾರ್ಗೆಟ್ ಮಾಡುವ ಮುಖಾಂತರ ಆ ನಾಯಕರ ಕ್ಷೇತ್ರಗಳಿಗೆ ಹೆಚ್ಚು ಒತ್ತು ಕೊಡುವಲಿಕ್ಕೆ ತೀರ್ಮಾನವನ್ನ ಮಾಡಿರುವಂತದ್ದು. ನವಿತಾ ಜೈನ್,
ಚಿದಾನಂದ ಪಟೇಲ್, ಈಗ BJPನ ಈ ರೀತಿಯ ಸ್ಟ್ರಾಟಜಿ ಮಾಡಿದೆ, ಆದ್ರೆ ಕಾಂಗ್ರೆಸ್ ಇದಕ್ಕೆ ಬಗ್ಗುವಂತಹ ಚಾನ್ಸಸ್ ಎಷ್ಟರ ಮಟ್ಟಿಗೆ ಕಾಣಿಸ್ತಾ ಇದೆ? ಯಾವ ಕ್ಷೇತ್ರಗಳಲ್ಲಿ ಈ ರೀತಿ ಆಗಬಹುದು ಅನ್ಸುತ್ತೆ?
ಈಗಾಗಲೇ ವರ್ಣಾ ಕ್ಷೇತ್ರದಲ್ಲಿ ವಿಪಕ್ಷ ನಾಯಕ ಸಿದ್ದರಾಮಯ್ಯರವರು ಸ್ಪರ್ಧೆ ಮಾಡುವಂಥದ್ದು. ಸಿದ್ದರಾಮಯ್ಯನವರು ಕಾಂಗ್ರೆಸ್ ಪಾಲಿನ ಮಾಸ್ ಲೀಡರ್ ಮತ್ತು ಸ್ಟಾರ್ ಪ್ರಚಾರಕ ಕೂಡ ಹೌದು. ಅವರು ಈ ಬಾರಿ ಸುಮಾರು 80 ಕ್ಷೇತ್ರಗಳಲ್ಲಿ ಪ್ರಚಾರ ಮಾಡಲಿಕ್ಕೆ ರೂಪುರೇಷೆಯನ್ನು ಮಾಡಿರುವಂಥದ್ದು. ಆದರೆ ವರ್ಣಾ ಕ್ಷೇತ್ರದ ಅಭ್ಯರ್ಥಿಯು ಕೂಡ ಆಗಿದ್ದರಿಂದ ವರ್ಣಾ ಕ್ಷೇತ್ರದಲ್ಲಿ ಇದೀಗ ವಿ ಸೋಮಣ್ಣ ಅಭ್ಯರ್ಥಿಯಾಗಿರುವಂಥದ್ದು. ಹಾಗಾಗಿ ವರ್ಣಾ ಕ್ಷೇತ್ರದಲ್ಲಿ ಮತ್ತಷ್ಟು ರಣತಂತ್ರ ಮಾಡುವಂಥದ್ದು. ಅಲ್ಲಿ ಲಿಂಗಾಯತ ಮತಗಳನ್ನು ನಂಬಿ ವಿ ಸೋಮಣ್ಣರವರನ್ನ ಕಣಕ್ಕಿಳಿಸಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷ ಲಿಂಗಾಯತ ಮತಗಳು ಸೇರಿದಂತೆ OBC ಮತಗಳು, ಪರಿಶಿಷ್ಟ ಜಾತಿ ಮತ್ತು ಪಂಗಡದ ಮತಪುಟ್ಟಿಗೂ ಕೂಡ ಕೈ ಹಾಕುವಂಥದ್ದು, ಅಲ್ಲಿ ಪ್ರಚಾರದ ಬಿರುಸನ್ನು ಹೆಚ್ಚು ಮಾಡುವಂಥದ್ದು. ಇದಕ್ಕೆ ಉದಾಹರಣೆ ಮತ್ತೆ ನಿನ್ನೆಯಷ್ಟೇ BJPಯ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿಯಾಗಿರ್ತಕ್ಕಂಥ BL Santosh ರವರು ವರುಣಾ ಕ್ಷೇತ್ರಕ್ಕಾಗಿ ವಿಶೇಷವಾದ ಒಂದು ತಂಡವನ್ನು ರಚನೆ ಮಾಡಿರುವಂಥದ್ದು. ಈಗಾಗಲೇ ಸಂಘ ಪರಿವಾರದ ನಿಷ್ಠಾವಂತ ಕಾರ್ಯಕರ್ತರು ಅಲ್ಲಿ ಕಾರ್ಯಕರ್ತರು ಕೂಡ ಕೆಲಸ ಮಾಡ್ತಿರುವಂಥದ್ದು. ವಿ ಸೋಮಣ್ಣ ಪರವಾಗಿ, ಅಭ್ಯರ್ಥಿಗಳ ಪರವಾಗಿ 30 ಜನರ ಸ್ಟ್ರಾಟಜಿಕ್ ಟೀಮ್ ಅನ್ನು ಈಗ ಅಲ್ಲಿ ಬಿಡಾರ ಹೂಡಿಸಿರುವಂಥದ್ದು. ಜೊತೆಗೆ ಅಲ್ಲಿ ಹೆಚ್ಚು ಆಸಕ್ತಿ ವಹಿಸುವಂತೆ ಸ್ಥಳೀಯ ಸಂಸದರು ಮತ್ತು ಸುತ್ತಮುತ್ತಲಿರ್ತಕ್ಕಂಥ ನಾಯಕರು, ಜಾತಿವಾರ ನಾಯಕರುಗಳನ್ನು ಇದೀಗ ವರುಣಾ ಕ್ಷೇತ್ರಕ್ಕೆ ಕಳಿಸಿಕೊಟ್ಟಿರುವಂಥದ್ದು. ಆ ಮುಖಾಂತರ ವರುಣಾ ಕ್ಷೇತ್ರದಲ್ಲಿ ಸಿದ್ದರಾಮಯ್ಯರವರನ್ನ ಕಟ್ಟಿ ಹಾಕೋ ತಂತ್ರ.
Okay,
ಇದೇ ಕಾರಣಕ್ಕಾಗಿ ಸಿದ್ದರಾಮಯ್ಯರವರು ಇವತ್ತು ವರುಣಾದಲ್ಲಿ ಇವತ್ತು ಆರಂಭದ ಮೊದಲ ದಿನದ ಪ್ರಚಾರವನ್ನು ಕೂಡ ಆರಂಭಿಸಿರುವಂಥದ್ದು. ಆ ಮುಖಾಂತರ ಸಿದ್ದರಾಮಯ್ಯನವರಿಗೆ ಆ ಕ್ಷೇತ್ರದಲ್ಲಿ ಕಟ್ಟಿ ಹಾಕುವ ಮುಖಾಂತರ ಎಲ್ಲೊಂದು ಕಡೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಅವರು ಅಟೆನ್ಷನ್ ಅನ್ನ ಕಡಿಮೆ ಮಾಡುವಂಥದ್ದು, ಇದು ಭಾರತೀಯ ಜನತಾ ಪಕ್ಷಕ್ಕೆ ಅನುಕೂಲ ಆಗುತ್ತೆ. ಒಂದು ವೇಳೆ ವಿ ಸೋಮಣ್ಣನವರು ಸೀರಿಯಸ್ ಆಗಿ ಪ್ರಯತ್ನವನ್ನು ಮಾಡಿದರೆ, ಅವರ ಎಲ್ಲ ತಂತ್ರಗಾರಿಕೆಗಳು ವರ್ಕೌಟ್ ಆದರೆ ಸಿದ್ದರಾಮಯ್ಯ ಸೋತರು ಕೂಡ ಆಶ್ಚರ್ಯ ಇಲ್ಲ ಅನ್ನೋದು BJPಯ ಅಭಿಪ್ರಾಯ. Navita Jain.
thank you Chidanand Patel details.